Priyank Kharge ಕ್ಷೇತ್ರದಲ್ಲಿ ಇವತ್ತು RSS ಪಥಸಂಚಲನ. ಖರ್ಗೆ ಕೋಟೆಯಲ್ಲಿ ರಣಕಹಳೆಯನ್ನ ಮೊಳಗಿಸೋದಕ್ಕೆ RSS ಸಜ್ಜಾಗಿದೆ. ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಹೈಕೋರ್ಟ್ ಕೊಟ್ಟಿದೆ. ಹೈಕೋರ್ಟ್ ಸೂಚನೆಯಂತೆ ಮುನ್ನೂರು ಗಣವೇಷಧಾರಿಗಳು ಇವತ್ತಿನ ಈ ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ. ಬಜಾಜ್ ಕಲ್ಯಾಣ ಮಂಟಪದಿಂದ ಮಧ್ಯಾಹ್ನ ಮೂರು ಮೂವತ್ತರಿಂದ ಪರೇಡ್ ಆರಂಭ ಆಗುತ್ತೆ. ಐವತ್ತು ಬ್ಯಾಂಡ್ ವಾದಕರು ಸೇರಿ ಮುನ್ನೂರ ಐವತ್ತು ಜನ ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ. ಚಿತ್ತಾಪುರ ಪಟ್ಟಣದಲ್ಲಿ ಸುಮಾರು ಎರಡು ಕಿಲೋಮೀಟರ್ ವರೆಗೆ ಪರೇಡ್ ನಡೆಯುತ್ತೆ. ಚಿತ್ತಾಪುರ ಪಟ್ಟಣದಾದ್ಯಂತ ವ್ಯಾಪಕ ಪೊಲೀಸ್ ಕಟ್ಟೆಚ್ಚರವನ್ನು ವಹಿಸಿಕೊಳ್ಳಲಾಗಿದೆ. ಚಿತ್ತಾಪುರ ಕಂದಾಯ ಗ್ರಾಮ ವ್ಯಾಪ್ತಿಯ RSS ಕಾರ್ಯಕರ್ತರು ಮಾತ್ರ ಈ ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ. ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ ಇವತ್ತು RSS ಪಥಸಂಚಲನ. ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಪಥಸಂಚಲನಕ್ಕೆ. ಹಾಗಾಗಿ ಖರ್ಗೆ ಕೋಟೆಯಲ್ಲಿ ರಣಕಹಳೆಯನ್ನು ಮೊಳಗಿಸೋದಕ್ಕೆ RSS ಈಗ ಸಜ್ಜಾಗಿದೆ. ಹೈಕೋರ್ಟ್ ಸೂಚನೆಯ ಪ್ರಕಾರ ಮುನ್ನೂರು ಗಣವೇಷಧಾರಿಗಳು ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಪಥಸಂಚಲನ ಮಾರ್ಗದಲ್ಲಿ ಐವತ್ತಕ್ಕೂ ಹೆಚ್ಚು ಸಿಸಿಟಿವಿ ಅಳವಡಿಕೆ ಕೂಡ ಮಾಡಲಾಗಿದೆ. ಹೈಕೋರ್ಟ್ ನಿರ್ದೇಶನ, ಸರ್ಕಾರದ ಷರತ್ತನ್ನು ಪಾಲಿಸುವುದಕ್ಕೂ ಕೂಡ ಸೂಚನೆ ಇದೆ. ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಪಥಸಂಚಲನ ಶುರುವಾಗಿ ಸಂಜೆ ಐದು ನಲವತ್ತೈದಕ್ಕೆ ಈ ಪಥಸಂಚಲನ ಮುಕ್ತಾಯ ಆಗತ್ತೆ. ಸಾಕಷ್ಟು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ವಿವಾದಕ್ಕೆ ಕಾರಣ ಆಗಿದ್ದಂತಹ ಪಥಸಂಚಲನ ಕಾನೂನು ಹೋರಾಟದ ನಂತರ ಈಗ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇವತ್ತು ಪಥಸಂಚಲನ ಮಧ್ಯಾಹ್ನ ಮೂರು ಮೂವತ್ತರಿಂದ ಆರಂಭ ಆಗುತ್ತೆ. ಇನ್ನು ಐವತ್ತು ಬ್ಯಾಂಡ್ ವಾದಕರು ಸೇರಿದಂತೆ ಮುನ್ನೂರ ಐವತ್ತು ಜನ ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ.
ಬಹುನಿರೀಕ್ಷಿತ RSS ಪಥಸಂಚಲನಕ್ಕೆ ಚಿತ್ತಾಪುರ್ ಸಜ್ಜುಗೊಂಡಿರುವಂಥದ್ದು. ಇವತ್ತು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಆರ್ ಎಸ್ ಎಸ್ನವರ ಪಥಸಂಚಲನ ಶುರುವಾಗ್ತದೆ. RSS ಕೂಡ ಇದಕ್ಕೆ ವ್ಯಾಪಕ ಸಿದ್ಧತೆಯನ್ನ ಮಾಡಿಕೊಂಡಿದೆ. ನೋಡ್ಬೋದು, ಚಿತ್ತಾಪುರದ ಬಜಾಜ್ ಕಲ್ಯಾಣ ಮಂಟಪದ ಮುಂಭಾಗದಲ್ಲಿ ನಾವಿದ್ದೀವಿ. ಆರ್ ಎಸ್ ಎಸ್ನ ಪಥಸಂಚಲನ ಇದೇ ಬಜಾಜ್ ಕಲ್ಯಾಣ ಮಂಟಪದಿಂದ ಶುರುವಾಗ್ತದೆ. ಇಡೀ ಚಿತ್ತಾಪುರ ಪಟ್ಟಣವೇ ಕೇಸರಿಮಯವಾಗಿ ಮಾಡಲಾಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಚಿತ್ತಾಪುರ ಪಟ್ಟಣದಾದ್ಯಂತ ಆರ್ ಎಸ್ ಎಸ್ನವರು ತಮ್ಮ ಬ್ಯಾನರ್ಗಳನ್ನು, ಬಂಟಿಂಗ್ಗಳನ್ನು ರಾರಾಜಿಸ್ತಾ ಇದ್ದಾವೆ. ಮುಂದ್ಗಡೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಚಿತ್ತಾಪುರ್ ಪಥಸಂಚಲನ ಅನ್ನುವಂತಹ ದೊಡ್ಡದಾದಂತಹ ಬ್ಯಾನರ್ ಕೂಡ ನೋಡಬಹುದಾಗಿದೆ. ಇದು ಇಲ್ಲಿಂದ ಶುರುವಾಗುವಂತಹ ಪಥಸಂಚಲನ ಸುಮಾರು ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ವರೆಗೂ ಕೂಡ. ನಾನೇನು ಈ ರಸ್ತೆ ತೋರಿಸ್ತಾ ಇದ್ದೀನಿ, ಇದು ಚಿತ್ತಾಪುರಕ್ಕೆ ತೆರಳುವಂತಹ ರಸ್ತೆ, ಚಿತ್ತಾಪುರ ಒಳಗಡೆ ತೆರಳುವಂತಹ ರಸ್ತೆ, ಪಟ್ಟಣದಲ್ಲಿ ತೆರಳುವಂತಹ ರಸ್ತೆ. ಈ ರಸ್ತೆಯ ಮಾರ್ಗವಾಗಿ ತೆರಳಿ ಮತ್ತೆ ರಿಟರ್ನು ಇದೇ ಬಜಾಜ್ ಕಲ್ಯಾಣ ಮಂಟಪಕ್ಕೆ ಬಂದು ಆರ್ ಎಸ್ ಎಸ್ನವರ ಪಥಸಂಚಲನ ಸಮಾಪ್ತಿಗೊಳ್ತದೆ. ಅದಷ್ಟೇ ಅಲ್ಲ, ನೋಡ್ಬೋದು, ಇದು ಬಜಾಜ್ ಕಲ್ಯಾಣ ಮಂಟಪ. ಆರ್ ಎಸ್ ಎಸ್ ಪಥಸಂಚಲನ ಸುಮಾರು ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಅಷ್ಟು ಸಾಗಿ ಮತ್ತೆ ಇದೇ ಬಜಾಜ್ ಕಲ್ಯಾಣ ಮಂಟಪಕ್ಕೆ ಪ್ರವೇಶ ಪಡ್ಕೊಳ್ತದೆ. ಇಲ್ಲೊಂದು ಬಹಿರಂಗ ಸಮಾವೇಶದ ಮೂಲಕ ಆರ್ ಎಸ್ ಎಸ್ನವರ ಪಥಸಂಚಲನ ಸಮಾಪ್ತಿಗೊಳ್ತದೆ. ನೋಡ್ಬೋದು, ಅಲ್ಲಿ ಎಡಭಾಗದಲ್ಲಿ ನಮ್ಮ ಕ್ಯಾಮ್ರಾ ಪರ್ಸನ್ ತೋರಿಸ್ತಾ ಇದ್ದಾರೆ, ಒಂದು ವೇದಿಕೆಯನ್ನು ಸಜ್ಜು ಮಾಡಿರುವಂಥದ್ದನ್ನು ಕಾಣ್ಬೋದಾಗಿದೆ. ಆರ್ ಎಸ್ ಎಸ್ನವರು ತಮ್ಮ ಪಥಸಂಚಲನಕ್ಕಾಗಿ ಪಥಸಂಚಲನದ ನಂತರ ಸಮಾಪ್ತಿಯ ನಂತರ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮದ ವೇದಿಕೆ ಇದು. ಇಲ್ಲಿ ನ್ಯಾಯಾಲಯ ಮತ್ತು ಕಲಬುರಗಿ ಜಿಲ್ಲಾಡಳಿತದ ನಿರ್ಬಂಧದ ಪ್ರಕಾರ ಮುನ್ನೂರು ಗಣವೇಷಧಾರಿಗಳು ಮಾತ್ರ ಪಾಲ್ಗೊಳ್ಳೋದಕ್ಕೆ ಅವಕಾಶ ಇದೆ. ಸುಮಾರು ಐವತ್ತು ಜನ ಬ್ಯಾಂಡ್ನವರಿಗೆ ಪಾಲ್ಗೊಳ್ಳೋದಕ್ಕೆ ಅವಕಾಶ ಇದೆ. ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಇಲ್ಲಿಂದ ಶುರುವಾಗ್ತದೆ ಪಥಸಂಚಲನ. ಇದೇ ಸ್ಥಳದಿಂದ ಪಥಸಂಚಲನ ಶುರುವಾಗ್ತದೆ. ಸುಮಾರು ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಅಷ್ಟು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚಾರ ಮಾಡಿ ಮತ್ತೆ ಇದೇ ಸ್ಥಳಕ್ಕೆ ಬಂದು ಸಮಾಪ್ತಿಗೊಳ್ತದೆ. ಭಾರತ ಮಾತೆಯ ಭವ್ಯ ಚಿತ್ರವನ್ನು ಕೂಡ ಇಲ್ಲಿ ನೋಡ್ಬೋದು. ಒಂದು ಪುಟ್ಟದಾದಂತಹ ವೇದಿಕೆ ಕೂಡ ರೆಡಿ ಮಾಡಿರುವಂಥದ್ದನ್ನು ಕಾಣ್ಬೋದಾಗಿದೆ. ಆರ್ ಎಸ್ಗೆ ಆರ್ ಎಸ್ ಎಸ್ಗೆ ನೂರು ವರ್ಷ ಅನ್ನುವಂತಹ ಬರೆದಿರುವಂಥದ್ದು ಕೂಡ ನೋಡ್ಬೋದಾಗಿದೆ. ಒಟ್ಟಾರೆ ಬಹುನಿರೀಕ್ಷಿತ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ವ್ಯಾಪಕ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿರುವಂಥದ್ದು. ಸಂಜೆ ಐದು ಮೂವತ್ತಕ್ಕೆ ಇದೇ ವೇದಿಕೆಯಲ್ಲಿ ಬಹಿರಂಗ ಸಮಾವೇಶದ ಮೂಲಕ ಚಿತ್ತಾಪುರ್ನ ಆರ್ ಎಸ್ ಎಸ್ ಕಾರ್ಯಕ್ರಮ, ಆರ್ ಎಸ್ ಎಸ್ ಪಥಸಂಚಲನ ಕಾರ್ಯಕ್ರಮ ಅಂತ್ಯಗೊಳ್ಳುತ್ತದೆ. ಏಷ್ಯಾನೆಟ್ Suvarna News ಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet News Network ಪ್ರಸ್ತುತಿ.